ಎಲ್ರಿಗೂ ನಮಸ್ಕಾರ. Ajji Helida Kathegalu podcast ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ವಿನಯ್ ಸೂರ್ಯ. ಇವತ್ತು ನಾನು ಹೇಳ್ತಾ ಇರೋ ಕಥೆಯಲ್ಲಿ ಭಯ ಇದೆ, ಅಳು ಇದೆ, ರಹಸ್ಯಗಳೂ ಇವೆ. ಆದರೆ ಇವೆಲ್ಲಕ್ಕಿಂತ ದೊಡ್ಡದು ಅದ್ಭುತವಾದ ಒಂದು ಸತ್ಯ ಇದೆ. ಕಥೆಯ ಕೊನೆಯಲ್ಲಿ ನಿಮ್ಮ ಹೃದಯ ಮುಟ್ಟುತ್ತದೆ. ಹಾಗಾದರೆ ನೆರಳಿನಿಂದ ಬೆಳಕಿನ ತನಕ ಇರುವ ಈ ಪ್ರಯಾಣಕ್ಕೆ ಸ್ವಾಗತ. ಈ ಕಥೆನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈಗಿಂದ ನಿಮ್ಮ ರೂಮಿಂದ ಬರೋ ಪ್ರತಿ ಸದ್ದು ಬಹುಶಃ ಈ ಕಥೆಯ ಒಂದು ಭಾಗವಾಗಿರ್ಬೋದು. ಮಲೆನಾಡಲ್ಲಿ ಒಂದು ಸಣ್ಣ ಹಳ್ಳಿ ಇರುತ್ತೆ. ಸುತ್ತಲೂ ಕಾಡು, ಸುರಿಯೋ ಮಳೆ, ಯಾವಾಗಲೂ ತಣ್ಣಗೆ ಬೀಸೋ ಗಾಳಿ. ಆ ಪ್ರದೇಶದ ಜನರು ಯಾವಾಗಲೂ ಒಂದು ಮನೆಯಿಂದ ತಪ್ಪಿಸ್ಕೊಂಡು ಓಡಾಡ್ತಾನೆ ಇರ್ತಾರೆ. ಹಳ್ಳಿಯ ಅಂತ್ಯದಲ್ಲಿ ಒಂದು ದೊಡ್ಡ ಅರಳಿ ಮರ ಇರುತ್ತೆ. ಆ ಅರಳಿ ಮರೆಯ ತುದಿನಲ್ಲಿ ಒಂದು ಮಣ್ಣಿನ ಮನೆ ಇತ್ತು. ಜನರು ಅದನ್ನು ಗಾಳಿ ಮಾತಿನ ಮನೆ ಅಂತ ಕರಿತಿರ್ತಾರೆ. ಯಾಕೆ ಗೊತ್ತಾ? ಅಲ್ಲಿ ರಾತ್ರಿ ಹೊತ್ತು ಗಾಳಿ ಬರ್ತಿರಲಿಲ್ಲ ಅಂದ್ರೂ ಒಬ್ಬ ಹೆಂಗಸಿನ ಸಿರುಕ್ ಸಿರುಕ್ ನಗು ಕೇಳಿಸ್ತಾನೇ ಇರುತ್ತೆ. ಹೀಗೆ ಸಿಟಿಯಿಂದ ಬಂದಿದ್ದ ಇಪ್ಪತ್ತ್ಮೂರು ವರ್ಷದ ಅರ್ಜುನ್ ಕಾಲೇಜ್ ಪ್ರಾಜೆಕ್ಟ್ಗಾಗಿ ಮಲೆನಾಡಿನ ಹಳ್ಳಿಗಳ ಬಗ್ಗೆ, ಜಾನಪದ ಕಥೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಬಂದಿರ್ತಾನೆ. ಹಳ್ಳಿಯವರೆಲ್ಲ ಅವನಿಗೆ ಹೇಳಿರ್ತಾರೆ, ಅಂದರೆ ಎಚ್ಚರಿಸಿರ್ತಾರೆ, ನೋಡಪ್ಪ ಆ ಗಾಳಿ ಮಾತಿನ ಮನೆಗೆ ಹೋಗಬೇಡ ಅಂತ, ಯಾಕೆಂದರೆ ಹೋದವರು ಯಾರೂ ಹಿಂತಿರುಗಿ ಬಂದಿರಲ್ಲ ಅಂತ ಹೇಳ್ತಾರೆ. ಆಗ ಅರ್ಜುನ್ ನಕ್ಕು ಹೀಗೆ ಹೇಳ್ತಾನೆ, ಸ್ವಾಮಿ, ನಾನು ಸೈನ್ಸ್ ಸ್ಟೂಡೆಂಟು, ಈ ಭಯಾನಕ ಕಥೆಗಳಿಗೆ ನಾನು ಹೆದರುವುದಿಲ್ಲ ಅಂತ. ಅರ್ಜುನ್ಗೆ ಕುತೂಹಲ ಹೆಚ್ಚಾಗುತ್ತೆ. ಅವನು ಹುಡುಕಾಟ ಶುರು ಮಾಡ್ತಾನೆ. ಅವನು ಗಾಳಿ ಮಾತಿನ ಮನೆ ಹತ್ರ ಹೋಗ್ತಾನೆ. ಅವನಿಗೆ ಮನೆ ಚಳಿಯಿಂದ ನಡುಗ್ತಿರುವಂತೆ ಕಾಣುತ್ತೆ. ಬಾಗಿಲುಗಳು ಸರ್ರಂತ ತಾನೇ ತೆಕ್ಕೊಳ್ಳುತ್ತೆ. ಒಂದು ವಿಚಿತ್ರ ಶಬ್ದ ಬರ್ತಾ ಇರುತ್ತೆ. ಯಾರೋ ಜೋರಾಗಿ ಉಸಿರಾಡ್ತಾ ಇರ್ತಾರೆ ಅನ್ನೋ ಥರ ಅವನಿಗೆ ಅನಿಸ್ತಾ ಇರುತ್ತೆ. ಆಗ ಅರ್ಜುನ್ ಮೊಬೈಲ್ ಟಾರ್ಚ್ ಆನ್ ಮಾಡಿ ಯಾರೋ ಹಿಂದೆಯಿಂದ ಕೂಗಿದ ಹಾಗೆ ಆಯಿತು ಅಂತ ತಕ್ಷಣ ಹಿಂತಿರುಗಿ ನೋಡ್ತಾನೆ. ಅವನು ತಿರುಗಿದ ತಕ್ಷಣ ಒಂದು ಬಿಳಿ ನೆರಳು ಮನೆಯ ಒಳಗೆ ಬಂದಾಗೆ ಅವನಿಗೆ ಭಾಸ ಆಗುತ್ತೆ. ಅರ್ಜುನ್ ನಿಂತಿದ್ದ ಜಾಗದಲ್ಲೇ ಬೆಚ್ಚಿ ಬೀಳ್ತಾನೆ. ಆಗ ಅರ್ಜುನ್ ಭಯ ಪಟ್ಕೊಂಡು ಅಲ್ಲಿಂದ ವಾಪಸ್ ಮನೆಗೆ ಬರ್ತಾನೆ. ಮರುದಿನ ರಾತ್ರಿ ಅರ್ಜುನ್ ಮತ್ತೆ ಆ ಗಾಳಿ ಮಾತಿನ ಮನೆಗೆ ಹಿಂದಿರುಗಿ ಬರ್ತಾನೆ. ಈ ಸಲ ಯಾವುದೋ ಸುವಾಸನೆ ಮನೆ ತುಂಬ ಹರಡಿರುತ್ತೆ. ಜಾಸ್ಮಿನ್ ಹೂವಿನಂತೆ ಘಮ್ ಅಂತ ಇರುತ್ತೆ.
ಅವನು ಹೋಗ್ತಾ ಹೋಗ್ತಾ ಆ ರೂಮ್ಗೆ ಎಂಟ್ರಾಗ್ತಾನೆ. ಆ ರೂಮ್ ಗೋಡೆಯ ಮೇಲೆ ಹಳೆಯ ಫೋಟೋ ಇರುತ್ತೆ. ಆ ಫೋಟೋದಲ್ಲಿ ಒಂದು ಹುಡುಗಿ ಮಲ್ಲಿಗೆ ಹೂವು ಹಿಡ್ಕೊಂಡಿರೋ ಫೋಟೋ ಅದು. ಆ ಫೋಟೋ ನೋಡಿದ ತಕ್ಷಣ ಅರ್ಜುನ್ ಆ ಫೋಟೋ ಹತ್ರನೇ ಹೋಗ್ತಾನೆ. ಆಗ ಆ ಫೋಟೋಯಿಂದ ಒಂದು ಧ್ವನಿ ಹೀಗೆ ಕೇಳಿಸುತ್ತೆ
ನನ್ನ ನಗು ನಿನಗೆ ಕೇಳಿಸ್ತಾ ಇದೆಯಾ?
ಅಂತ. ಫೋಟೋಯಿಂದ ಬಂದ ಧ್ವನಿ ಅರ್ಜುನ್ ಹೃದಯನ ಹೊಡೆದಂಗಾಗುತ್ತೆ. ಅವನ ಹೃದಯದ ಬಡಿತ ಒಂದೇ ಸಲ ಜೋರಾಗ್ತಾ ಹೋಗುತ್ತೆ. ತಕ್ಷಣ ಹಿಂದೆ ತಿರುಗಿ ನೋಡ್ತಾನೆ. ತಿರುಗಿದಾಗ ಒಂದು ಹುಡುಗಿಯ ಬಿಳಿ ಛಾಯೆಯೊಂದು ಬಾಗಿಲ ಹತ್ರ ನಿಂತಿರುತ್ತೆ. ಅವಳು ನಗ್ತಾ ಇರ್ತಾಳೆ. ಆದರೆ ಅರ್ಜುನ್ಗೆ ಅವಳನ್ನ ನಗುವಿನಲ್ಲಿ ಜಾಸ್ತಿ ನೋವೇ ಕೇಳಿಸ್ತಾ ಇರುತ್ತೆ. ಹುಡುಗಿ ತನ್ನ ಹೆಸರನ್ನ ಹೇಳ್ತಾಳೆ, ನಾನು ಸೀತಾ ಅಂತ. ನನ್ನನ್ನು ಈ ಹಳ್ಳಿಯವರು ಭೂತ ಅಂತ ಕರೀತಾರೆ. ಆದರೆ ನಾನು ಯಾರಿಗೂ ಎದುರಿಸಲಿಲ್ಲ. ನನ್ನನ್ನು ಹೆದರಿಸಲು ಪ್ರಯತ್ನಿಸಿದವರು ನನ್ನ ಜೀವವನ್ನೇ ತೆಗೆದುಬಿಟ್ರು ಅಂತ ಹೇಳ್ತಾಳೆ. ಆಗ ಅರ್ಜುನ್ ಏನಾಯಿತು ನಿನಗೆ ಅಂತ ಕೇಳ್ತಾನೆ. ಸೀತಾ ಅವಳ ಕಥೆನ ಹೇಳೋಕ್ಕೆ ಶುರು ಮಾಡ್ತಾಳೆ. ಇಪ್ಪತ್ತು ವರ್ಷಗಳ ಹಿಂದೆ ಅವಳು ಹಳ್ಳಿಯಲ್ಲಿದ್ದ ಗುಂಪೊಂದು ಭೂತ ಎಂದು ತಪ್ಪಾಗಿ ಆರೋಪಿಸಿ ಗಾಳಿ ಮಾತಿನ ಮನೆಯೊಳಗೆ ಬಂಧಿಸಿ ಅವಳಿಗೆ ಬೆಂಕಿ ಹಚ್ತಾರೆ. ಅವಳ ಕೊನೆಯ ಮಾತು, ಬೇಡಯ್ಯ, ನಿಮ್ಮ ದಮ್ಮಯ್ಯ ಅಂತೀನಿ, ನನ್ನ ಬಿಟ್ಬಿಡಿ, ನಾನು ಏನೂ ಮಾಡಿಲ್ಲ ಅಂತ ಕೂಗಿ ಕೂಗಿ ಹೇಳ್ತಾಳೆ. ಈ ಮಾತುಗಳನ್ನ ಹಳ್ಳಿಯಲ್ಲಿ ಯಾರು ಕೇಳಿರೋದೇ ಇಲ್ಲ. ಆ ನೋವು, ಸಾವು ಈ ಮನೆಗೂ ಆಕೆಗೂ ಜೋತು ಬಿದ್ದಂತಾಗತ್ತೆ. ಈ ಕಥೆನ ಅರ್ಜುನ್ ಕೇಳ್ತಾ ನಿಂತಿರ್ತಾನೆ. ಸೀತಾ ಕಣ್ಣೀರಿಂದ ಹೀಗೆ ಹೇಳ್ತಾಳೆ, ಅದು ನಡೆದ ದಿನ ನನ್ನ ಹೊಟ್ಟೆಯಲ್ಲಿ ಐದು ತಿಂಗಳ ಮಗುವಿತ್ತು ಅಂತ. ಆಗ ಅರ್ಜುನ್ಗೆ ಮನಸ್ಸು ಕರ್ಗೋಗುತ್ತೆ. ಅವನ ಹೃದಯಕ್ಕೆ ಏನೋ ಚುಚ್ಚಿದಂಗಾಗುತ್ತೆ. ಮರುದಿನ ಅರ್ಜುನ್ ಎಲ್ಲ ಗ್ರಾಮಸ್ಥರನ್ನು ಕರೆದು ಸೀತಾ ಆತ್ಮದ ಬಗ್ಗೆ ಎಲ್ರಿಗೂ ಹೇಳ್ತಾನೆ. ಜನರೆಲ್ಲ ಆ ಕಥೆನ ಕೇಳಿ ತಲೆ ತಗ್ಗಿಸ್ತಾರೆ. ಹಳ್ಳಿಯ ಮುಖ್ಯಸ್ಥರು ಒಪ್ಕೊಳ್ತಾರೆ. ಅವಳು ತಪ್ಪೇನು ಮಾಡಿರಲಿಲ್ಲ ಅರ್ಜುನ್, ಆದರೆ ಆ ಸಮಯದಲ್ಲಿ ಗಾಳಿ ಮಾತುಗಳನ್ನೇ ನಾನು ನಂಬಿಟ್ಟೆ. ಆ ಗಾಳಿ ಮಾತನ್ನ ನಂಬಿ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅರ್ಜುನ್ ಅಂತ ಹೇಳ್ತಾರೆ. ಆಗ ಅರ್ಜುನ್ ಊರಿನ ಗ್ರಾಮಸ್ಥರೆಲ್ರಿಗೂ ಹೀಗೆ ಹೇಳ್ತಾನೆ, ಅವಳ ಆತ್ಮಕ್ಕೆ ಶಾಂತಿ ಕೊಡೋದು ನಿಮ್ಮ ಕೈಲಿದೆ ಅಂತ. ಗ್ರಾಮಸ್ಥರು ಗಾಳಿ ಮಾತಿನ ಮನೆ ಮುಂದೆ ಹೋಗಿ ಹೂವು ಹಾಕಿ ದೀಪ ಹಚ್ಚಿ ಕ್ಷಮೆ ಕೇಳ್ತಾರೆ. ಆಗ ಅರ್ಜುನ್ ಆ ಮನೆ ಒಳಗಡೆ ಹೋಗ್ತಾನೆ. ಸೀತಾ ಅವನ ಎದುರು ನಿಂತಿರ್ತಾಳೆ. ಈ ಬಾರಿ ನಗು ಸಂಪೂರ್ಣ ಶಾಂತಿಯಿಂದ ಕೂಡಿರುತ್ತೆ. ನನಗಾಗಿ ಯಾರೂ ನಿಂತಿರಲಿಲ್ಲ, ಇವತ್ತು ನೀನು ನನ್ನ ಪರವಾಗಿ ನಿಂತು ನನಗೆ ನ್ಯಾಯ ಕೊಡಿಸಿದ್ಯಾ, ನಿನಗೆ ಧನ್ಯವಾದಗಳು ಅರ್ಜುನ್ ಅಂತ ಹೇಳ್ತಾಳೆ. ಅವಳ ನೆರಳು ಗಾಳಿಯಂತೆ ಬೆಳಕಿನಂತೆ ಮಂಜಿನೊಳಗೆ ಕರ್ಗೋಗುತ್ತೆ.
ಆ ದಿನದ ನಂತರ ಗಾಳಿ ಮಾತಿನ ಮನೆಯ ನಗು, ಕಿರ್ಚಾಟ, ಭಯ ಎಲ್ಲ ನಿಂತೋಗುತ್ತೆ. ಮನೆ ಶಾಂತವಾಗಿರುತ್ತೆ. ಸೀತಾ ಕೊನೆಗೂ ಮುಕ್ತಳಾಗ್ತಾಳೆ. ಆಗ ಅರ್ಜುನ್ ತನ್ನ ಡೈರಿಯಲ್ಲಿ ಹೀಗೆ ಬರೀತಾನೆ, ಭಯಕ್ಕಿಂತ ಹೆಚ್ಚಾಗಿ ಹಾನಿ ಮಾಡುವುದು ಗಾಳಿ ಮಾತು. ಒಬ್ಬನಿಗೆ ಕೇಳದೆ ತೀರ್ಪು ಕೊಡುವುದು ದೊಡ್ಡ ಅಪರಾಧ ಅಂತ. ನನ್ನ ಪ್ರೀತಿಯ ಕೇಳುಗರೆ, ಸತ್ಯವಾಗಲಿ ಸುಳ್ಳಾಗಲಿ ಏನು ಕೇಳಿದರೂ ಅದನ್ನು ತಕ್ಷಣ ನಂಬೇಡಿ. ಒಬ್ಬರ ಜೀವನ ಗಾಳಿ ಮಾತಿನಿಂದಲ್ವಾ ಹಾಳಾಗೋದು. ಭಯ ಎಷ್ಟು ದೊಡ್ಡದಾಗಿರಲಿ, ಆದರೆ ಬೆಳಕು ಮಾತ್ರ ಅದಕ್ಕಿಂತ ದೊಡ್ಡದು. ಈ ಕತೆ ನಿಮ್ಮ ಮನಸ್ಸಲ್ಲಿ ನಡುಕ ತರಿಸಿದ್ರೂ ಕೊನೆಯಲ್ಲಿ ನಾವೊಂದು ಪಾಠ ಕಲಿತೀವಿ. ಒಬ್ಬರ ನೋವನ್ನು ಅರಿತು ಬದುಕೋದು ಮಾತ್ರ ಮಾನವೀಯತೆ. ಕತೆ ಮುಗಿದರೂ ಅದರ ನೆರಳು ಮಾತ್ರ ಇನ್ನೂ ನಮ್ಮ ಜೊತೆ ಇರ್ಬೋದು. ಆದರೂ ನೆನಪಿರಲಿ, ಭಯವನ್ನು ಗೆಲ್ಲೋದು ಧೈರ್ಯದಿಂದ, ಆದರೆ ಬದುಕನ್ನು ಗೆಲ್ಲೋದು ದಯೆಯಿಂದ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಕೆಲವು ಕೇಳುಗರು ನಮಗೆ ವಿಡಿಯೋ ಮಾಡಿ ಮತ್ತು ಫೋಟೋ ಹಾಕಿ ಅಂತ ಸಜೆಸ್ಟ್ ಮಾಡಿದರು. ಮೊದಲಿಗೆ ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಇಡೀ ನಮ್ಮ Ajji Helida Kathegalu podcast ತಂಡದಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾವು ಈ ಚಾನಲ್ನ ಶುರು ಮಾಡಿದ ಉದ್ದೇಶ ಫೋನ್ ನೋಡೋದನ್ನು ಕಡಿಮೆ ಮಾಡೋದು, ಹಾಗೆ ಕತೆಗಳನ್ನ ಕೇಳಿ ಎಲ್ಲರೂ ತಮ್ಮ ತಮ್ಮ ಇಮ್ಯಾಜಿನೇಷನ್ನ ಕಡೆ ಹೆಚ್ಚು ಗಮನ ಕೊಡಲಿ ಅಂತ. ನಾವೇನಾದರೂ ವಿಡಿಯೋಸ್ನ ಮಾಡಿದರೆ ನಮ್ಮ ಉದ್ದೇಶನೇ ಪೂರ್ಣ ಆಗಲ್ಲ ಅಂತ ನಾವು ಭಾವಿಸ್ತೀವಿ. ಅದಕ್ಕಾಗಿ ನೀವು ನಮ್ಮ ಕತೆಗಳನ್ನ ಕೇಳುವಾಗ ಫೋನ್ ನೋಡಬೇಕು ಅಂತೇನಿಲ್ಲ, ಕತೆನ ಪ್ಲೇ ಮಾಡಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ಕೇಳಿದರೆ ಸಾಕು. ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ ಕೂಡ ನಮಗೆ ತುಂಬ ಅಮೂಲ್ಯವಾದದ್ದು. ಹೀಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸ್ತಾ ಇರಿ. ಇದೇ ತರಹದ ಹೆಚ್ಚು ಕತೆಗಳಿಗೆ ನಮ್ಮ Ajji Helida Kathegalu podcast ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.